Hi friends, welcome back to my channel. Friends, ಇವತ್ತು ನಾನು ನಿಮಗೆ ಒಬ್ಬರನ್ನು ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಇವರು ನನ್ನ ದೊಡ್ಡಮ್ಮ. ದೊಡ್ಡಮ್ಮ ಅಂದರೆ ನನ್ನ ಅಮ್ಮನ ಅಕ್ಕ ಇವರು, ನನ್ನ ಅಮ್ಮನ ಮೂರನೇ ಅಕ್ಕ ಇವರು. ನನ್ನ ಅಮ್ಮನೇ ಲಾಸ್ಟ್. ಇವರು ಒಟ್ಟಿಗೆ ನಾಲ್ಕು ಜನ. ಇವರು ತುಂಬ ಚೆನ್ನಾಗಿ ಭತ್ತ ಕುಟ್ಟು ಹಾಡನ್ನು ಹಾಡ್ತಾರೆ, ಹಾಗೆ ಆರತಿ ಹಾಡನ್ನು ಕೂಡ ಹಾಡ್ತಾರೆ. ತುಂಬ ಹಾಡೇ ಬರುತ್ತೆ ಇವರಿಗೆ. ಹಾಗೆ ಇವರು ಆಕಾಶವಾಣಿಯಲ್ಲಿ ಕೂಡ ಹಾಡನ್ನು ಹಾಡಿದ್ದಾರೆ. ತುಂಬ ಹಾಡು ಬಂದಿದೆ ಆಕಾಶವಾಣಿಯಲ್ಲಿ ಕೂಡ. ಆಕಾಶವಾಣಿ ಅಂದರೆ ಗೊತ್ತಿದೆಯಲ್ಲ, ರೇಡಿಯೋ. ಹಿಂದಿನವರಿಗೆ ತುಂಬ ಹಾಡು ಬರುತ್ತೆ, ಭತ್ತ ಕುಟ್ಟು ಹಾಡು ಹಾಗೆ ಆರತಿ ಹಾಡು. ಆದರೆ ನಮ್ಮಂಥವರಿಗೆ ಅಂದರೆ ಈಗಿನ ಯುವ ಜನತೆಗೆ ಈ ಹಾಡೆಲ್ಲ ಗೊತ್ತಿರೋದಿಲ್ಲ, ಬರೀ ಫಿಲ್ಮ್ ಹಾಡನ್ನು ಬಿಟ್ಟು. ನಾನು ಇವತ್ತು ಇವ್ರ ಹತ್ರ ಭತ್ತ ಕುಟ್ಟು ಹಾಡನ್ನು ಹಾಡಿಸ್ತಾ ಇದ್ದೀನಿ, ನೋಡಿ.
ಕಂಡೂಗಿ ಬೈಲಲ್ಲೇ ಕಂಡಿರಿಯ ಜೋಜಿಗೂ ಗಂಡನ ತಂಗಿ ಬರುವಾಳೆ. ಗಂಡನ ತಂಗಿ ಬರುವಾಳಂಬುದು ಕೇಳಿ ತೊಂಡಿ ಚಪ್ಪರುಕೆ ನಡೆದಾಳೆ. ತೊಂಡಿ ಚಪ್ಪರುಕೆ ನಡೆದಾಳೆ ಸೌಭದ್ರಿ, ಕಾಯಿಟ್ಟು ಎಲಿಯ ಕೊಯ್ದಾಳ. ಕಾಯಿಟ್ಟು ಎಲಿಯ ಕೊಯ್ದಾಳ ಸೌಭದ್ರಿ, ಗಂಡನ ತಂಗಿ ಬೈಕಿಗೆ. ಅಷ್ಟೊಂದ ಮಾತಾ ಕೆಂಡಾಳು ಸೌಭದ್ರಿ, ಗೆಳತಿಯರ ಮನೆಗೆ ನಡೆದಾಳು. ಗೆಳತಿಯರ ಮನೆಗೆ ಏನಂದು ನಡೆದಾಳು, ಅಕ್ಕಿ ಕೊಡತೆ ನುಚ್ಚ ಕೊಡೂರಿಯ. ಅಕ್ಕಿ ಕೊಡತೆ ನುಚ್ಚ ಕೊಡೂರಿಯ ಗೆಳತಿಯರ, ಕಾಯಿ ಕೊಡುತ್ತೆ ಗೈಟಿ ಕೊಡೂರಿಯ. ಕಾಯಿ ಕೊಡುತ್ತೆ ಗೈಟಿ ಕೊಡೂರಿಯ ಗೆಳತಿಯರ, ಗಂಡನ ತಂಗಿ ಬೈಕಿಗೆ. ಕೊಟ್ಟಂತ ಅಕ್ಕಿಯ ತಕ್ಕಂಡ್ಲ ಸೌಭದ್ರಿ, ಕುಂಬಾರು ಕೇರಿಗೆ ನಡೆದಾಳೆ. ಕುಂಬಾರು ಕೇರಿಗೆ ನಡೆದಾಳ ಸೌಭದ್ರಿ, ಕುಂಬಾರಣ್ಣನ ಕರಿದಾಳ. ಕುಂಬಾರಣ್ಣನ ಏನಂದು ಕರಿದಾಳ, ಒಂದು ಮಡಕಿ ಲೇಡ ಹರಿ ಮಾಡ. ಒಂದು ಮಡಕಿ ಲೇಡ ಹರಿಮಡ ಕುಂಬಾರಣ್ಣ, ಗಂಡನ ತಂಗಿ ಬರುವಾಳ. ಗಂಡನ ತಂಗಿ ಬರುವಳ ಕುಂಬಾರಣ್ಣ, ಗಂಡನ ತಂಗಿಗೆ ಬೈಕಿಯೇ.
ಕೊಟ್ಟಂತ ಮಡುಕಿಯೇ ತಕ್ಕಂಡ್ಲ ಸೌಭದ್ರಿ ಆಚರಿ ಸಾಲಿಗೆ ನಡಿದಾಳ. ಆಚರಿ ಸಾಲಿಗೆ ನಡಿದಾಳ ಸೌಭದ್ರಿ ಆಚರಿ ಅಣ್ಣನ ಕರಿದಾಳ. ಆಚರಿ ಅಣ್ಣನ ಏನಂದು ಕರಿದಾಳ, ಒಂದು ಚಿಪ್ಪಲ್ಲೆಡೆ ಅರಿಮಾಡ, ಒಂದು ಚಿಪ್ಪಲ್ಲೆಡೆ ಅರಿಮಾಡ ಆಚರಿ ಅಣ್ಣ ಹೇಳಿದ ಕಿರಿನೇ ಕೊಡುತ್ತಾನೆ. ಕೊಟ್ಟಂತ ಚಿಪ್ಪ ತಕ್ಕಂಡ್ಲ ಸೌಭದ್ರಿ ತಾ ಬಂದಳು ತನ್ನ ಅರುಮನೆಗೆ. ತಾ ಬಂದಳು ತನ್ನ ಒಂದು ಮಡಿಕೆಯಲ್ಲಿಟ್ಟೀಳ ಪಾಯಿಸು ಹೋಳುಗೆ, ಮತ್ತೊಂದರಿಯಲ್ಲೇ ಹುಳಿಗಂಜಿ, ಮತ್ತೊಂದರಿಯಲ್ಲೇ ಹುಳಿಗಂಜಿ ಮಡ್ಕೊಂಡು ಗಂಡಗೂ ಮೈದಿನಿಗೂ ಬಳಸಿಳ. ಐದು ಜನ ಪಾಂಡವರಿಗೂ ಹೊಟ್ಟುಂಡ ತಂಗಿ ನೀನು ಇಂಥ ಹೋಳುಗಿನೇ ಮೆಲುದಿಯ. ಐದು ಜನ ಪಾಂಡವರಿಗೂ ಹೊಟ್ಟುಂಡ ತಂಗಿ ನಾನು ಇಂಥ ಹುಳಿಗಂಜಿ ಮೆಲಿಲಿಲ್ಲ. ನನ್ನ ಅಬ್ಬಿ ಮಗನಾರೆ ನನಗೂ ಅಣ್ಣನಾರೆ ಮುಟ್ಟಿ ನೋಡು ಮೂರ ಬೆರುಳಲ್ಲ. ತಂಗಿಯ ಮಾತ ಮೀರದೆ ಮಿಕ್ಕದೆ ಮುಟ್ಟಿದ ಮೂರು ಬೆರುಳಲ್ಲ. ಮುಟ್ಟಿದ ಮೂರು ಬೆರಳಲ್ಲೂ ಅಣ್ಣಯ್ಯ ಚೂರಿಯ ಹರಿಯೇ ಎಳಿದನು. ಅವ್ರವರು ಮಾಡಿದ ಪಾಪು ಅಲವ್ರವ್ರುಣ್ಣಲಿ ಅಣ್ಣ ನೀ ಬಾ ಭಾರತದ ಜಗಲಿಗೂ, ನೀ ಬಾ ಭಾರತದ ಜಗಲಿಗೂ ಅಣ್ಣಯ್ಯ ಓದು ರಾಮಣಿನೇ ತಗದೋದ, ಓದು ರಾಮಣಿಯೇ ತಗದೋದು ಸಮಿದಲ್ಲ ತಂಗಿಗೂ ನಿದ್ದುರಿನೇ ಕಮಿದೋದು, ತಂಗಿಗೂ ನಿದ್ದುರಿನೇ ಕಮುವಂತ ಸಮಿದಲ್ಲ ಹೊಟ್ಟೆಯೊಳಗಿದು ಮಗನೇ ಹೂವಂಬ, ಹೊಟ್ಟೆಯೊಳಗಿದು ಮಗನೇ ಹೂವಂಬ ಅಂಬ ಹುಟ್ಟಿರಿ ರಾಜು ಉಳುಸುನ. ಏಳು ಕಾಲನು ನಾನು ಏಳು ತಲೆಯನು ನಾನು ಏಳೂರಿಗೆ ಒಂದೂರೇ ಉಳಿಸುವೆ, ಏಳೂರಿಗೆ ಒಂದೂರು ಉಳಿಸುವೆ ಮಾವಯ್ಯ ಮಾಯ ಮಾಡಿದು ಪಾಪು ಸೊಲುಸುವೆ. ಸೀತೆ ಶ್ರೀರಾಮರು ಕೂತು ಮಾತನಾಡುತ್ತಿದ್ರೆ ಕಾಡಿಂದೆ ಬಂದು ಮುರುಘಾವ, ಕಾಡಿಂದೆ ಬಂದು ಮುರುಘ ಸೀತಮ್ಮನೇ ತಂದು ಕೊಡಿ ಸ್ವಾಮಿ ಮುರುಘಾವ, ಕಾಡಿನ ಮುರುಗದಿಂದು ಕೇಡು ಬಕ್ಕು ಸತಿಯೇ ಬೇಡ ಕಣ ನಿನಗೂ ತರಕವೇ. ಕಾಡಿನ ಮುರುಗದಿಂದು ಕೇಡು ಬಂದಿರು ಸ್ವಾಮಿ ನೋಡಿ ಕಂತೆ ನನ್ನ ಬಲದಿಂದೆ. ಹಿಂಡಾರ ಮಾತು ಕೇಳಿ ಗಂಡರು ಮರುಳಾದರೆ ಮುಂದಿನ ಸಂಗುತಿನೇ ಅರಿಯದೆ. ಮುಂದಿನ ಸಂಗುತಿನೇ ಅರಿಯದೆ ರಾಮದೇವರು ಮುರುಗುದು ಬೆನ್ನಿಡುದೆ ನಡೆದಾರ. ಅರಣ್ಯಕ್ಕೆ ಹೋಗುವಾಗೆ ಹಾಗೆ ಇದ್ದಳು ಸೀತೆ, ಅರಣ್ಯಕ್ಕೆ ಹೋಗಿ ಬರುವಾಗ ಅರಣ್ಯಕ್ಕೆ ಹೋಗಿ ಬರುವಾಗು ಸೀತಮ್ಮಗೆ ಅಂಗೈಯಲ್ಲಿ ಗರ್ಭೆ ಹೊಳೆದವು. ಅಂಗೈಯಲ್ಲಿ ಗರ್ಭೆ ಹೊಳೆದವು ರಾಮದೇವರು ತಮ್ಮ ಲಕ್ಷ್ಮಣನ ಕರಿದರು. ತಮ್ಮ ಲಕ್ಷ್ಮಣನ ಏನಂದು ಕರಿದಾರ ಕಡುದಿ ಬಾ ಸೀತೆ ಲಡುಬಿಲೆ. ಅಣ್ಣನ ಮಾತ ಮೀರದೆ ಮಿಕ್ಕದೆ ಅತ್ತಿಗೆ ಕರದೆ ಸೌನಂದ. ಅತ್ತಿಗೆ ಕರದೆ ಸೌನಂದ ಲಕ್ಷ್ಮಣ ಕೈಯಲ್ಲಿ ಕಡಗು ಹಿಡಿದಾನೆ. ಕೈಯಲ್ಲಿ ಕಡಗು ಹಿಡಿದಾನೆ ಲಕ್ಷ್ಮಣ ಅತ್ತಿಗೆ ಒಡಗೂಡಿ ನಡೆದಾನೆ. ಅತ್ತಿಗೆ ಒಡಗೂಡಿ ನಡೆದಾನೆ ಲಕ್ಷ್ಮಣ ಹಾದರೆ ಘೋರ ಅಡವಿಗೆ. ಕಡಿಲೇಬೇಕೇನಂದು ಕಡಗವ ನೆಗಿದಾನೆ, ಕಡಗದಲ್ಲಿ ಗರಬೆ ಹೊಳೆದವು. ಕಡಗದಲ್ಲಿ ಗರಬೆ ಹೊಳವಂತ ಸಮಿದಲ್ಲ ಅತ್ತಿಗೆ ನೀವು ಮಿಂದ ದಿನವೇಳಿ. ನಾಮಿಂದ ದಿನವೇ ಏನೇ ಹೇಳಲಿ ನಾನು ರಾಮದೇವರವನಕ್ಕೆ ನೈಲೆಂಡು. ರಾಮದೇವರವನಕ್ಕೆ ನೈಲಿಂಡು ಬರುವಾಗೆ ಅಗಳಿನ ಮಿಂದ ಹುಸು ನೀರು. ಅಗಳಿನ ಮಿಂದ ಹುಸು ನೀರು ಲಕ್ಷ್ಮಣ ಅಣ್ಣ ಹೇಳಿದು ಮಾತೇ ಸಲಸೋಗು. ಅತ್ತಿಗಿನ ತಗದ ಅರುಣ್ಣಿಲಿ ಬಿಟ್ಟಿಕೆ ನೆತ್ರನ್ನಿ ಮರನ ಕಡಿದಾನೆ. ನೆತ್ರನ್ನಿ ಮರನ ಕಡಿದು ಕಡಗಕ್ಕೆ ಉದ್ದಿ ಅಣ್ಣಗೆ ತೋರಿಸಿದ ಗುರುತಾವ. ಸಿಟ್ಟಿಗೊಂದು ಹೇಳಿದೆ ದುಃಖಕ್ಕೊಂದು ಹೇಳಿದೆ ಯಾವ ಕೈಯಲ್ಲಿ ಸೀತೆ ಕಡದೀಯ, ಯಾವ ಕೈಯಲ್ಲಿ ಸೀತೆ ಕಡದೀಯ ಲಕ್ಷ್ಮಣ ಏನಂದು ಸೀತೆ ಮಡುದಾಳ. ತಾಯಂದು ಮಡಿಲಿಲ್ಲ ತಂದೆಯಂದು ಮಡಿಲಿಲ್ಲ ರಾಮ ರಾಮಂದೇ ಮಡುದಾಳ.
ಅಪ್ಪೈ ಮಾಡಿಸಿ ಕೊಟ್ರ ಹತ್ತು ತೂಕದ ಚಿನ್ನು ಮಾವೈ ಮಾಡಿಸಿದ ಮಣಿಸಾರು. ಮಾವೈ ಮಾಡಿಸಿದ ಮಣಿಸಾರು ಹಾಯ್ಕಂಡು ಆಡು ಚಪ್ಪರಕ್ಕೆ ನಡೆದಾಳ. ಆಡು ಚಪ್ಪರಕ್ಕೆ ನಡೆದಳ ಕೊಂತಿಯ ದೇವಿಯೇ ಆಡು ಗೆಳತಿಯವರ ಕರಿದಾಳ. ಆಡು ಗೆಳತಿಯವರ ಕರೆದಳ ಕೊಂತಿಯ ದೇವಿಯೇ ಎಂಬೈನೂರು ಚೆಂಡ ಗೆಲುವಾಳ. ಎಂಬೈನೂರು ಚೆಂಡ ಗೆಲುವಂಥ ಸಮಯದಲ್ಲೇ ಸೂರ್ಯದೇವರ ದೃಷ್ಟಿ ಇಡುವಾರ. ಸೂರ್ಯದೇವರ ದೃಷ್ಟಿ ಇಡುವಂಥ ಸಮಯದಲ್ಲೋ ಕೊಂತಿ ಮೈ ನೆರೆದು ತೆಲುಗೇಳ. ಕೊಂತಿ ಮೈ ನೆರೆದ ತೆಲುಗಿಳ ಕೊಂತಿಯ ದೇವಿಯೇ ಆಡು ಗೆಳತಿಯವರ ಕರಿದಾಳ. ಆಡು ಗೆಳತಿಯವರ ಏನಂದು ಕರಿದಾಳೆ ಹೋಯೇಳಿ ತಾಯ ಮನೆಗೆ ಹೊಸುಗಿಯೇ. ಅಷ್ಟೊಂದ ಮಾತ ಕೇಡಾರ ಗೆಳತಿಯರ ಹೋದರ ತಾಯ ಮನಾರ ಮನೆಗೆ. ಎಂದು ಬರ್ದಿದ್ದ ಗೆಳತಿಯರೇ ಹಿಂದೇನೆ ಬಂದಾರಿ ಬಂದ ಕಾರಣವೇ ಒದುಗೇಳಿ. ಎಂದು ನಾವು ಬರಲಿಲ್ಲ ಎಂತೂ ನಾವು ಬರಲಿಲ್ಲ ಕೊಂತಿ ಮೈನೆರುದೇ ತೆಲುಗೇಳ. ಹತ್ತು ತಿಂಗಳು ಬಾಲಿ ಆಡು ಕೂಗೆಳು ಬಾಲಿ ಕೊಂತಿ ನನ್ನ ಕುಲಕ್ಕೆ ಹಳು ತಂದ್ಲ. ಕೊಂತಿ ನನ್ನ ಕುಳ ಕುಲಕ್ಕೆ ಹಳು ತಂದಾಳಂದೇಳಿ ಕಡಗಣ್ಣಲ್ಲನಿಯ ಸೆಡಿದಾಳ. ಕಡಗಣ್ಣಲ್ಲನಿಯ ಸೆಡಿದಳ ಕೊಂತಿಯ ತಾಯಿಯ ಕೊಂತಿನೇ ಇಲ್ಲೇ ಬರವೇಳಿ. ಕೊಂತಿನೇ ಇಲ್ಲೇ ಬರವೇಳಿ ಕೊಂತಿಯ ತಾಯಿಯ ಕೊಪ್ಪರುಗಿಲಿ ನೀರ ಹದು ಮಾಡಿ. ಕೊಪ್ಪರುಗಿಲಿ ನೀರ ಹದು ಮಾಡಿ ಕೊಂತಿಯ ತಾಯಿಯ ಇಲೆಮೇ ಕೊಂತಿ ಹನಿ ನೀರ. ಈ ನೀರು ಮಿಂದರೆ ಕೆಪ್ಪೆ ದುಂಡೊಯ್ಯುವುದೇ ಹಿಲುಮಿಂದು ಮಡಿಯ ಒಗಿಲಾರೆ. ಇಲುಮಿಂದು ಮಡಿಯ ಒಗಿಲಾರೆ ತಾಯಮ್ಮ ನಾನಾತೆ ಹರುವ ಜಲದಿಗೆ. ಜಲಗಾರರು ಕರೆಸಿ ಹಿತ್ತಲು ಕೆರೆಯ ತೋಡಿ ಇಲುಮಿ ಕೊಂತಿ ಹನಿ ನೀರ. ಈ ನೀರು ಮಿಂದರೆ ಒಳ್ಳೆ ದುಂಡೊಯ್ಯುವುದು ಇಲುಮಿಂದು ಮಡಿಯ ಒಗಿಲಾರೆ. ಇಲುಮಿಂದು ಮಡಿಯ ಒಗಿಲಾರೆ ತಾಯಮ್ಮ ನಾನಾತೆ ಹರುವ ಜಲದಿಗೆ.
ಅಷ್ಟೊಂದು ಮಾತ ಕೇಳಾಳು ತಾಯಮ್ಮ ದಂಡುಗಿ ಬಯ್ಯಾರ ಬರಹೇಳಿ. ದಂಡುಗಿ ಬಯ್ಯಾರ ಬರಹೇಳಿ ಕೊಂತಿ ದೇವಿ ದಂಡುಗಿ ಮೇಲೆ ಎರಿ ಕೂತ್ಲ. ದಂಡುಗಿ ಮೇಲೆ ಎರಿ ಕೂತ್ಲ ಬ ಕೊಂತಿಯ ದೇವಿಯ ಏಳು ಜನ ಬೋಯಾರ ಹೋಗಲೇರಿ. ಏಳು ಜನ ಬೋಯಾರು ಹೋಗಲೇರಿ ಕೊಂತಿಯ ದೇವಿಯೇ ಬಿಟ್ಟಿರ ಹರವ ಜಲದಿಗೆ. ಬಿಟ್ಟಿರ ಹರವ ಜಲದಿಗ ಕೊಂತಿಯ ದೇವಿಯೇ ಮುಳುಕಿ ಮಿಂದಿದಳೆ ಹನಿ ನೀರ. ಕರುದಾನ ಉಟ್ಟುಕೊಂಡು ಕರುದು ಮುಸುಗಾಯ್ಕೊಂಡು ಕರುಮುಗಾಲೊಳಗೆ ಬರುವಾರ. ಕರಿಮುಗಾಲೊಳಗೆ ಬರುವರು ಸೂರ್ಯ ದೇವ್ರ ಮುರುಕಲ ಮಂತರಿಸಿ ಇಡುವಾರ. ಬೆಳೆದಾನ ಉಟ್ಟುಕಂಡ ಬೆಳೆದು ಮುಸುಗಾಯ್ಕಂಡ ಬೆಳಿ ಮೂಗಾಲೊಳಗೆ ಬರುವಾರ. ಬೆಳಿ ಮೂಗಾಲೊಳಗೆ ಬರುವರು ಸೂರ್ಯ ದೇವ್ರ ಮುರುಕಲ ಮಂತರಿಸಿ ಇಡುವಾರ. ಕೆಟ್ಟ ಬೆರಳಂದೆ ಕತ್ತರಿಸಿ ಹೆರಗಿಟ್ಟೆ ಮತ್ತು ಆ ಬೆರಳೇ ನೆರಿದವು. ಮತ್ತು ಆ ಬೆರಳೇ ನೆರಿದವು ನಮ್ಮನಿ ತಾಯಮ್ಮನ ಕೈಯ ಮೊಸರನ್ನು. ತಾಯಮ್ಮನ ಕೈಯ ಮೊಸರನ್ನು ಉಣ್ಕಂದು ತಾತೂರಿ ನನ್ನ ಮನದಲ್ಲ. ಅಷ್ಟೊಂದ ಮಾತನ ಕೆಂಡಳ ಕೊಂತಿಯ ದೇವಿ ದಂಡೂಗಿ ಮೇಲೆ ಎರಿ ಕೂತ್ಲ. ದಂಡೂಗಿ ಮೇಲೆ ಎರಿ ಕೂತ್ಲ ಕೊಂತಿಯ ದೇವಿ ಏಳು ಜನ ಬೋಯಾರ ಹೋಗಲೇರಿ. ಆಗಳ ನೋಡಿರೆ ಬೌಲೋಗು ಇತ್ತಮ್ಮ ಈಗಳ ಕಂಡರೆ ಬಹುಬಾರು. ಕಟ್ಟಿದ ಮುಡಿ ಚಂಡಿ ಉಟ್ಟ ಪಟ್ಟಿಯ ಚಂಡಿ ಸುಮ್ಮನ ಬಯ್ಯಾರೆ ಹೋಗಲೇರಿ. ನೀರಿಗೆ ಹೋದಲ್ಲ ನೀಲಾದ ಬಳಿ ಬಂದು ನಾ ಕಂಡಲ್ಲಿಂತ ಬಳಿ ಇಲ್ಲ. ನಾ ಕಂಡಲ್ಲಿಂತ ಬಳಿಲ ಬಳಗಾರಣ್ಣ ಹೋಯ್ ಹೇಳ ನನ್ನ ತೌರಿಗೆ. ನಿನ್ನ ತೌರೂರ ನಾನೇನು ಬಲ್ಲನೆ ಹೊಸುರೇಳ ಮನೆಯ ಕುರು ಹೇಳ. ಬಾಳಿಯ ನಟ್ಟದ್ದ ಹೆಬ್ಬಾಗಲ ಕಟ್ಟದ್ದ ಹೆಬ್ಬಾಗಲ ಹೆರಗೆ ಹಸುವಂತ. ಹೆಬ್ಬಾಗಲ ಹೆರಗೆ ಹಸುವಂತನ ಕಟ್ಟೀಲ ಧರ್ಮದಣ್ಣಯ್ಯ ಒರಗಿದ. ಧರ್ಮದಣ್ಣಯ್ಯ ಒರಗಿದ ಬಾಳಗಾರಣ್ಣ ಅದು ಕಾಣ ನನ್ನ ತವರೂರ.
ಆಪತ್ತಿನ ಕಾಲದಲ್ಲೇ ಅಲಾಪೆ ಎಂಬವರಿಲ್ಲ, ಒಡ ಹುಟ್ಟಿದು ತಮ್ಮ ತಲುದಿಸೆ, ಒಡ ಹುಟ್ಟಿದು ತಮ್ಮ ತಲುದಿಸೆ ಕೂಕಂಡ ಅಕ್ಕ ನಿನಗೆಲ್ಲಿ ಮರುಣವೇ, ಅಕ್ಕ ನಿನಗೆಲ್ಲಿ ಮರುಣಲಂಬರುಗಾಗಿ ಕೈ ಹಿಡಿದ ಪುರಿಸ ಹೆರಗೋಯಿ, ಕೈ ಹಿಡಿದ ಪುರಿಸ ಹೆರಗೋಯಿ ನಿಂತುಕಂಡ ಯಾವ ದಿಕ್ಕಿನೆಣ್ಣ ತರಲಕ್ಕ. ಸಾಸು ಮುಗ್ಗಲಿಲ್ಲ ಸಬವೇ ತೆಗಿಯಲಿಲ್ಲ, ಏನೆಣ್ಣಿರಿ ಬಾವ ಮನದಲ್ಲ, ಏನೆಣ್ಣಿರಿ ಬಾವ ಮನದಲ್ಲೂ ನಿಮಗೀಗ ಯಾವ ಪಾಪಿ ಹೆಣ್ಣೆ ಕೊಡುವಳ, ಯಾವ ಪಾಪಿ ಹೆಣ್ಣೆ ಕೊಡುವಳ ಬಾವಯ್ಯ ಹನ್ನೊಂದು ದಿನವೇ ಕಳೆದೋಗಿ. ಅತ್ತಿಯ ಹೂಗೆ ಕಂಡೆಲಂಬವರಿಲ್ಲ ಶ್ರೀಕೃಷ್ಣ ಸ್ವಾಮಿ ಪರಪಂಚೋ, ಶ್ರೀಕೃಷ್ಣ ಸ್ವಾಮಿ ಪರಪಂಚ ಕೊಯ್ ಬರುವಾಗ ಹತ್ತಿ ಹೂಗಲದೆ ಕೊಡಿಯದು, ಹತ್ತಿ ಹೂಗಲದೆ ಕೊಡಿಯದು ಕೃಷ್ಣ ಸ್ವಾಮಿ ಕೊಯ್ದು ಮೊಡಲಲ್ಲೇ ಇಡುವರ, ಕೊಯ್ದು ಮೊಡಲಲ್ಲೇ ಇಡುವರ ಕೃಷ್ಣ ಸ್ವಾಮಿ ಮೊಡದಿ ರುಕ್ಮಿಣಿನೇ ಕರಿದಾರ, ಮೊಡದಿ ರುಕ್ಮಿಣಿನೇ ಏನಂದು ಕರಿದಾರ ಭಾಗ್ಯದ ಹೂಗೆ ಮುಡಿಬಾರೆ.
ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ದೊಡ್ಡಮ್ಮ ಹಾಡಿದಂಥ ಹಾಡು. ಅವರು ಇವತ್ತು ಹಾಡಿದಂಥ ಹಾಡು ಭತ್ತ ಕುಟ್ಟುವ ಹಾಡು. ನಿಮಗೆ ಮತ್ತೆ ಬೇರೆ ಯಾವುದಾದ್ರೂ ಹಾಡು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಭತ್ತ ಕುಟ್ಟುವ ಹಾಡು ತುಂಬ ಬರುತ್ತೆ ಅವರಿಗೆ, ಹಾಗೆ ಆರತಿ ಹಾಡು ಕೂಡ ಬರುತ್ತೆ. ಮೊದಲಿನವರಿಗೆ ಅಂದರೆ ನಮ್ಮ ಹಿರಿಯರಿಗೆ ತುಂಬ ಜನರಿಗೆ ಭತ್ತ ಕುಟ್ಟುವ ಹಾಡುಗಳೆಲ್ಲ ಬರುತ್ತೆ. ಭತ್ತ ಕುಟ್ಟುವ ಹಾಡು ಅಂದರೆ ಭತ್ತವನ್ನು ಕುಟ್ಟಬೇಕಿದ್ರೆ ಅವರು ಹಾಡ್ತಾಯಿದ್ರು. ಆವಾಗೆಲ್ಲ ಮಿಲ್ಲೆಲ್ಲ ಇರಲಿಲ್ಲ. ನಾವು ಗದ್ದೆಯಲ್ಲಿ ಬೇಸಾಯ ಮಾಡ್ತೀವಲ್ಲ ಭತ್ತವನ್ನು, ಭತ್ತವನ್ನು ಅಂಗಳದಲ್ಲಿ ಒಂದು ಒರ್ಲು ಅಂತ ಇರುತ್ತೆ, ನಮ್ಮ ಕಡೆಯಲ್ಲಿ ಒರ್ಲು ಅಂತ ಹೇಳ್ತಾರೆ ಕುಂದಾಪುರ ಕನ್ನಡದಲ್ಲಿ. ಅಂದರೆ ಗುಂಡಿಯಾಗಿರುತ್ತೆ ಒಂದು ಇಷ್ಟು ದೊಡ್ಡ ಕಲ್ಲು, ಅದು ಅದು ಅಂಗಳದ ಮಧ್ಯೆ ಇರುತ್ತೆ. ಅದಕ್ಕೆ ಭತ್ತವನ್ನು ಹಾಕ್ಕೊಂಡು ಒನಕೆಯಿಂದ ಈ ರೀತಿ ಕುಟ್ಟೋದು. ಆವಾಗ ಕುಟ್ಟಬೇಕಾದ್ರೆ ಇವರು ಭತ್ತ ಕುಟ್ಟುವ ಹಾಡನ್ನು ಹಾಡ್ತಾಯಿದ್ರು ಹೆಂಗಸರೆಲ್ಲ. ಅಂದರೆ ಭತ್ತ ಕುಟ್ಟಬೇಕಾದ್ರೆ ಈ ಭತ್ತ ಕುಟ್ಟುವ ಹಾಡನ್ನು ಹೇಳಿದರೆ ಅವರಿಗೆ ಸುಸ್ತು ಆಯಾಸ ಏನು ಗೊತ್ತಾಗ್ತಾ ಇರಲಿಲ್ಲ ಕೆಲಸ ಮಾಡಬೇಕಿದ್ರೆ, ಮತ್ತು ಸ್ವಲ್ಪ ಎನರ್ಜಿಯಿಂದ ಅವರು ಕೆಲಸ ಮಾಡ್ತಾಯಿದ್ರು. ಆವಾಗೆಲ್ಲ ಭತ್ತ ಕುಟ್ಟಬೇಕಾದ್ರೆ ಈ ಭತ್ತ ಕುಟ್ಟುವ ಹಾಡನ್ನೇ ಹಾಡ್ತಾಯಿದ್ರು. ಹಾಗಾಗಿ ಅವರಿಗೆ ಬಾಯಿಪಾಠ ಕೂಡ ಆಗಿದೆ ಭತ್ತ ಕುಟ್ಟುವ ಹಾಡು. ಆದರೆ ಇವಾಗೆಲ್ಲ ಏನಾಗಿದೆ ಅಂದರೆ ಮಿಲ್ಲೆಲ್ಲ ಬಂದಿದೆ. ಇವಾಗ ಭತ್ತವನ್ನು ಒರ್ಲಲ್ಲಿ ಒನಕೆಯಿಂದ ಕುಟ್ಟಬೇಕು ಅಂತ ಏನಿಲ್ಲ. ಇವಾಗ ಭತ್ತವನ್ನು ಅಕ್ಕಿ ಮಾಡಲಿಕ್ಕೆ ಮಿಲ್ಗೆ ಕೊಡ್ತಾರೆ. ಇವಾಗ ಒರ್ಲು ಇಲ್ಲ, ಹಾಗೆ ಒನಕೆ ಕೂಡ ಇಲ್ಲ, ಹಾಗೆ ಯಾರು ಭತ್ತ ಕುಟ್ಟೋರು ಕೂಡ ಇಲ್ಲ. ಆದರೆ ಈ ಹಾಡು ಇದೆಯಲ್ಲ, ಅವರಿಗೆ ಅದು ಬಾಯ್ಪಾಠ ಆಗಿ ಹೋಗಿಬಿಟ್ಟಿದೆ. ಅವರಿಗೆ ಯಾವಾಗಲೂ ಕೂಡ ಆ ಹಾಡು ನೆನಪಿದ್ದೇ ಇರುತ್ತೆ. ಮತ್ತು ಈ ಭತ್ತ ಕುಟ್ಟುವ ಹಾಡು ತುಂಬ ಅರ್ಥಪೂರ್ಣವಾಗಿರುತ್ತೆ. ಮತ್ತು ಈ ಭತ್ತ ಕುಟ್ಟುವ ಹಾಡನ್ನು ಕೇಳಬೇಕಾದ್ರೆ ತುಂಬ ಖುಷಿಯಾಗುತ್ತೆ. ತುಂಬ ರಾಗವಾಗಿ ಹಾಡ್ತಾರೆ ಅವರು.
ಫ್ರೆಂಡ್ಸ್, ಹಾಗೆ ಇವರ ಭತ್ತ ಕುಟ್ಟು ಹಾಡು ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಚಾನಲ್ನ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದ ಜೊತೆಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.